ನಿಜಕ್ಕೂ ನಾವು ದುಡಿಯೋ ಗಾಡಿ ಈ ಥರ ಕೈ ಕೊಟ್ಬಿಟ್ರೆ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ನಮ್ಮಂಥ ಮಿಡಲ್ ಕ್ಲಾಸ್ ಪೀಪಲ್ಗೆ ಅದನ್ನು ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಆ ಥರ ಸ್ಥಿತಿಲಿತ್ತು ನನ್ನ ಪರಿಸ್ಥಿತಿ. ಅಲ್ಲಿಂದ ಹೆಂಗೋ ಗಾಡಿನ ಎತ್ಕೊಬಂದು ಸೀದಾ ಗ್ಯಾರೇಜ್ ಹತ್ರ ಬಿಟ್ಟೆ. ಬೇಜಾರಲ್ಲಿ ನಾನು ಒಂದಿನ ಗ್ಯಾರೇಜ್ ಹತ್ರಕ್ಕೆ ಬರೋಕ್ಕೋಗಲಿಲ್ಲ. ನೋಡಿ ಎಷ್ಟು ಡ್ಯಾಮೇಜ್ ಆಗಿದೆ ಅಂದರೆ ಗಾಡಿ, ಚಾರ್ಸಿದು ಪೋಲ್ ಬೆಂಡಾಗಿದೆ, ಮತ್ತು ಸ್ಟೇರಿಂಗ್ ರಾಡ್ ಬೆಂಡಾಗ್ಬಿಟ್ಟು ರೈಟ್ ಸೈಡ್ ವೀಲ್ ಗುಚ್ತಿತ್ತು. ಈ ಹೆಡ್ಲೈಟ್ದು ಲಾಕ್ಗಳೆಲ್ಲ ಒಳಗಡೆಯಿಂದ ಕಟ್ಟಾಗಿದೆ. ಡೋರ್ ಬೆಂಡಾಗಿದ್ದು ಸದ್ಯಕ್ಕೆ ತೆಗ್ದಿದ್ದಾರೆ, ಲಾಕ್ ಇನ್ನೂ ರೆಡಿ ಮಾಡಿಲ್ಲ. ಸದ್ಯಕ್ಕೆ ಓಪನ್ನು ಕ್ಲೋಸು ಮಾಡೋಷ್ಟು ರೆಡಿ ಮಾಡಿದ್ದಾರೆ, ಅದು ಬಿಚ್ಬಿಟ್ಟು ರೆಡಿ ಮಾಡಬೇಕಂತೆ. ನೋಡಿ ಹೆಡ್ಲೈಟ್ ಇದು ಲಾಕ್ ಸೆಟ್ಟೋಗಿದೆಯಂತೆ ಕೀದು, ಅದನ್ನು ಚೇಂಜ್ ಮಾಡಬೇಕು. ಮತ್ತು ನೋಡಿ ಇದು ಹೆಡ್ಲೈಟ್ದು ಹಿಂದೆಯಿಂದ ಧೂಮ್ ಬರುತ್ತಲ್ಲ, ಅದು ಕಂಪ್ಲೀಟ್ ಹೋಗಿದೆ, ಲಾಕು ಎಲ್ಲ ಕಿತ್ಕೊಬಂದ್ಬಿಟ್ಟಿದೆ. ಫುಟ್ ರೆಸ್ಟ್ ಎಲ್ಲ ನಿನ್ನೆ ರೆಡಿ ಮಾಡಿದ್ದಾರೆ. ಬ್ರೇಕು ಎಕ್ಸ್ಲೀಟ್ರ್ ಎಲ್ಲ ಒಂದೇ ಕಡೆ ಇತ್ತು, ಸದ್ಯಕ್ಕೆ ರೆಡಿ ಮಾಡಿದ್ದಾರೆ. ಇನ್ನೂ ಅದೆಲ್ಲ ಹೊಸ ಪಟ್ಟಿ ಕೊಟ್ಬಿಟ್ಟು ಪೇಂಟ್ ಮಾಡಿ ಕೊಡ್ತಾರೆ. ನೋಡಿ ಇದು ಮೂರು ಲಾಕ್ ಕಿತ್ತೋಗಿದೆ, ಸದ್ಯಕ್ಕೆ ಒಂದೇ ಲಾಕಲ್ಲಿ ಇದೆ. ನೋಡೋಣ ಅದೇನು ಚೇಂಜ್ ಮಾಡಬೇಕಾ ಹೊಸದಾಗ್ತಾರೋ ಗೊತ್ತಿಲ್ಲ. ಫ್ರಂಟ್ ಗ್ಲಾಸು ಡ್ಯಾಮೇಜ್ ಆಗಿದೆ. ನನ್ನ ಗಾಡಿ ತೊಗೊಂಡಾಗಿಂದ ನಿಜವಾಗ್ಲೂ ಒಂದೇ ಒಂದು ಸ್ಕ್ರ್ಯಾಚ್ ಸಹ ಮಾಡಿರಲಿಲ್ಲ ಗಾಡಿಗೆ. ಮತ್ತು ಈಗ ಒಂದು ಇದು ಬಂಪರ್ ಆಗಲ್ಲ, ಹೊಸದೇ ಹಾಕಬೇಕು. ಹೋಗಿ ಸಿದ್ದೇ ರೋಡಲ್ಲಿ ತರಬೇಕು ಬಂಪರು, ಇಲ್ಲೆಲ್ಲ ತೊಗೊಂಡ್ರೆ ಕಾಸ್ಟ್ಲಿ. ಹೆಡ್ಲೈಟೂ ಡ್ಯಾಮೇಜ್ ಆಗಿದೆ, ಅದನ್ನೇ ರೆಡಿ ಮಾಡಿ ಹಾಕ್ತೀನಿ, ಸದ್ಯಕ್ಕೆ ಓಡಿಸ್ಕೋಬೋದು ಅಂತ ಹೇಳಿದ್ದಾರೆ. ಮತ್ತು ಗುದ್ದಿರೋ ಫೋರ್ಸಿಗೆ ರೈಟ್ ಸೈಡ್ ವೀಲ್ದು ಡಿಸ್ಕು ಸ್ವಲ್ಪ ಬೆಂಡಾಗಿದೆ ನೋಡಿ. ಅದು ಸ್ಟೇರಿಂಗ್ ರಾಡು ಉಜ್ಜಿರೋದು ಹಂಗೆ ಸರ್ಕಲ್ ಥರ ಬಿದ್ದಿದೆ. ನೋಡೋಣ ಏನು ಮಾಡ್ತಾರೆ ಅಂದರೆ. ನಮ್ಮ ಗಾಡಿ ಸ್ಥಿತಿ ನೋಡ್ಬಿಟ್ಟು ಮನ್ಸಿಗೆ ತುಂಬಾ ಬೇಜಾರಾಗ್ತಿದೆ. ಯಾವತ್ತು ಕೊಡ್ತಾರೆ ಅಂತ ಗೊತ್ತಿಲ್ಲ ಇನ್ನೂ ಗಾಡಿನ.
The next day.
ಇವತ್ತು ಸಂಜೆ ಅಷ್ಟರಲ್ಲಿ ಗಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಟಿಂಕರು ನಮ್ಮ ಹುಡುಗನ ಇಮ್ರಾನ್ ಅಂತ ಮೂರು ದಿನದಿಂದ ಕಂಟಿನ್ಯೂ ನನ್ನ ಗಾಡಿ ಬಿಟ್ಟು ಬೇರೆ ಗಾಡಿಗೆ ಕೈ ಹಾಕಿಲ್ಲ. ಕೆಲಸ ಮಾಡ್ತಾನೆ ಇದ್ದಾನೆ, ಮುಗಿತಾನೆ ಇಲ್ಲ. ಅಷ್ಟರಲ್ಲೋಗಿ ನಾನು ಬಂಪರ್ ತಂದು ಕೊಟ್ಟೆ ಹೊಸದು ಸಿದ್ದೇ ರೋಡಿಂದ. ಸೈಲೆನ್ಸರು ಫುಲ್ಲು ಬ್ಲಾಕ್ ಆಗಿತ್ತು, ಪಿಕಪ್ಪೇ ತೊಗೋತಿರ್ಲಿಲ್ಲ ಗಾಡಿ. ಅಲ್ಲೇ ಮೆಕ್ಯಾನಿಕ್ ಇರೋದ್ರಿಂದ ಅದನ್ನು ಬಿಚ್ಚಿಸ್ಕೊಂಡು ಹೋದೆ. ನೋಡಿದ್ರೆ ಒಳಗಡೆ ಜಾಲರಿ ಫುಲ್ಲು ಎಪ್ಪೆಪ್ಪು ಥರ ಕಟ್ಬಿಟ್ಟಿತ್ತು. ಅದನ್ನು ತೊಗೊಂಡೋಗಿ ವೆಲ್ಡಿಂಗ್ ಅಂಗಡೀಲಿ ಕಟ್ ಮಾಡಿಸ್ಬಿಟ್ಟು ಜಾಲರಿ ತೆಗಿಯೋಷ್ಟಕ್ಕೆ ಸಾಕು ಸಾಕು ಬೇಕಾಗೋಯ್ತು. ಅದೆಲ್ಲ ಮಾಡಿಸ್ಕೊ ಬರೋಷ್ಟಕ್ಕೆ ರಾತ್ರಿ ಆಗೋಯ್ತು. ಅಷ್ಟರಲ್ಲಿ ಗಾಡಿ ಎಲ್ಲ ರೆಡಿ ಮಾಡಿ ನಿಲ್ಲಿಸಿದ್ರು. ಸೈಲೆನ್ಸರ್ ಒಂದು ಫಿಟ್ ಮಾಡಬೇಕಾಯ್ತು. ಸೈಲೆನ್ಸರ್ ಫಿಟ್ ಮಾಡಿಸ್ಕೊಂಡು ಅಲ್ಲಿಂದ ತೊಗೊಂಡು ಹೋದೆ ಗಾಡಿ.
ಫೈನಲಿ ಗಾಡಿ ರೆಡಿ ಆಯ್ತು.
ಇನ್ನೂ ಬೆಳಿಗ್ಗೆ ತುಂಬಾ ಕೆಲಸ ಇದೆ. ಸದ್ಯ ಗ್ಯಾರೇಜಿಂದ ತೊಗೊಂಡೋಗ್ತಾ ಇದ್ದೀನಿ ಗಾಡಿ. ಇನ್ನು ಮಿಕ್ಕಿದ್ದೆಲ್ಲ ನಾಳೆ ಮಾಡಿಸ್ಕೋಬೇಕು.
The next day.
ರಾತ್ರಿ ನನ್ನ ಗಾಡಿನ ಎಲ್ಲ ರೆಡಿ ಮಾಡಿಸ್ಕೊಂಡು ತಂದಿದ್ದಾಯ್ತು. ಇನ್ನೂ ಸ್ವಲ್ಪ ವೀಲ್ ಅಲೈನ್ಮೆಂಟು ಸರ್ವಿಸ್ ಎಲ್ಲ ಮಾಡಿಸ್ಬೇಕು. ಸದ್ಯಕ್ಕೆ ಈಗ ಸರ್ವಿಸ್ ತಗೊಂಡು ಹೋಗ್ತಾ ಇದೀನಿ. ತುಂಬಾನೇ ಗಲೀಜಾಗಿದೆ ಗಾಡಿ. ಸರ್ವಿಸ್ ಮಾಡಿಸ್ಕೊ ಬಂದ್ಬಿಟ್ಟು ಮತ್ತೆ ವೀಲ್ ರೈಟ್ ಸೈಡ್ ವೀಲು ಸಹ ಹೋಗಿದೆ, ಅದನ್ನು ನೋಡ್ಬೇಕು. ಡಿಸ್ಕ್ ಆಗುತ್ತಾ ಡಿಸ್ಕ್ ಆಗುತ್ತೆ, ಅದೇ ಡಿಸ್ಕ್ ಆಗುತ್ತೆ ಅಂದ್ರೆ ಪೆಂಟ್ ತೆಗಿಸ್ಬಿಟ್ಟು ಅದನ್ನ ಎಕ್ಸ್ಟ್ರಾ ಸ್ಟೆಪ್ ಮಾಡಕ್ ಹೋಗ್ಬೇಕು, ಇಲ್ಲಾಂದ್ರೆ ಬೇರೆ ಡಿಸ್ಕ್ ಹಾಕಿಸ್ಬೇಕು. ಸದ್ಯಕ್ಕೆ ಈಗ ಸರ್ವಿಸ್ ಹೋಗ್ತಾ ಇದೀನಿ, ಬನ್ನಿ ಸರ್ವಿಸ್ ಮಾಡಿಸ್ಕೊಂಡು ಬರೋಣ.
ನಾನು ಯಾವಾಗಲೂ ಸರ್ವಿಸ್ ಮಾಡ್ಸೋದಿಲ್ಲೇ ಮುದ್ದಿನಪಾಳ್ಯ ಸರ್ಕಲ್ ಅಲ್ಲಿ. ಓಪನ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಸ್ವಲ್ಪ ಬೇಗನೆ ಬಂದಿದ್ದೀನಿ, ಬೇಗ ಬೇಗ ಕೆಲಸ ಮುಗಿಸೋಣ ಅಂತ ನೋಡ್ಬೇಕು. ಓಪನ್ ಆಗಿದೆ, ಮಾಡ್ಸೋಣ ಬನ್ನಿ ಸರ್ವಿಸ್. ಬೆಳಗ್ಗೆನೆ ಆಗಿರೋದ್ರಿಂದ ಯಾವ್ದು ಗಾಡಿ ಬಂದಿರಲಿಲ್ಲ. ಫಸ್ಟ್ ಗಾಡಿ ನಂದೇ, ಗಾಡಿ ಹಾಕ್ತಾ ಇದ್ದೀನಿ.
ಗಾಡಿನ ಮೇಲಕ್ಕೆ ಲಿಫ್ಟ್ ಮಾಡೋಕ್ಕೋಸ್ಕರ ಸಪೋರ್ಟಿಂಗ್ ರಾಡ್ ಕೊಡ್ತಿದ್ದಾರೆ. ಆ ಕಡೆ ಈ ಕಡೆ ಚಾರ್ಜಿ ಕರೆಕ್ಟಾಗಿ ಕುಂತಿದೆಯಾ ಮೇಲೆ ತೊಳಕ್ಕೆ ಅಂದ್ಬಿಟ್ಟು. ಅದು ಆ ಕಡೆ ಈ ಕಡೆ ಸೈಡ್ ಕ್ರಾಸ್ ಆದರೆ ಗಾಡಿ ಮಲ್ಕೊಳ್ಳುತ್ತೆ. ಸೊ ಅದಕ್ಕೆ ಕ್ಲೀನು ಚೆಕ್ ಮಾಡ್ತಿದ್ದಾರೆ. ಚೆಕ್ ಮಾಡಿದ್ದಾಯಿತು. ಈಗ ಮೇಲಕ್ಕೆ ಲಿಫ್ಟ್ ಮಾಡಿ ಮೇಲಕ್ಕೆ ಲಿಫ್ಟ್ ಮಾಡ್ತಿದ್ದಾರೆ ಗಾಡಿನ. ಅಂದರೆ ಅಡಿಯೆಲ್ಲ ಕ್ಲೀನ್, ಚಾರ್ಜಿ ಕ್ಲೀನ್ ಆಗಬೇಕಲ್ಲ, ಅದಕ್ಕೋಸ್ಕರ ಮೇಲಕ್ಕೆ ಎತ್ಬಿಟ್ಟು ವಾಶ್ ಮಾಡ್ತಾರೆ. ಸದ್ಯಕ್ಕೆ ಮೇಲಕ್ಕೆ ಎತ್ತಿದ್ದಾಯಿತು. ಫಸ್ಟ್ ರೌಂಡ್ ನೀರು ಹೊಡಿತಿದ್ದಾರೆ. ನೀರು ಹೊಡೆದ್ಬಿಟ್ಟು ಮತ್ತೆ ಫೋಮ್ ಹಾಕ್ತಾರೆ. ಫೋಮ್ ಹಾಕ್ಬಿಟ್ಟು ಇನ್ನೊಂದು ಸತಿ ಕ್ಲೀನು ಗುದ್ಬಿಟ್ಟು ಮತ್ತೆ ನೀರು ಹಾಕಿದ್ರೆ ಅಲ್ಲಿಗೆ ಫುಲ್ ಬಾಡಿದಾಗುತ್ತೆ. ಮತ್ತೆ ಕೆಳಗಿಳಿಸಿ ಫ್ರಂಟ್ ಸೇರ್ಸಿ ತೊಳಿತಾರೆ.
ಗಾಡಿದು ವಾಟರ್ ಸರ್ವಿಸ್ ಎಲ್ಲ ಆಯ್ತು. ಈಗ ಗಾಡಿಗೆ ವೀಲ್ ಅಲೈನ್ಮೆಂಟ್ ಮಾಡಿಸ್ಬೇಕು. ಗುದ್ದಿದ್ಕೆ ಸ್ವಲ್ಪ ಅಲೈನ್ಮೆಂಟ್ ಚೇಂಜ್ ಆಗಿದೆ. ವೀಲ್ ಅಲೈನ್ಮೆಂಟ್ ಮಾಡ್ಸೋಣ ಅಂತ ಹೋಗ್ತಾ ಇದೀನಿ. ಹಂಗೆ right side wheel disc bend ಆಗಿದೆ.
ಅಲೈನ್ಮೆಂಟ್ ಶಾಪ್ ಯಾವುದು ತೆಗ್ದಿರಲಿಲ್ಲ. ಸದ್ಯಕ್ಕೆ ಟೈರ್ ಬಿಚ್ಚಿದ್ದೀನಿ ನೋಡ್ರಿ, ಈ ಥರ ಬೆಂಡಾಗಿದೆ. ಎಕ್ಸ್ಟ್ರಾ ಸ್ಟೆಪ್ನಿನೂ ಬಿಚ್ಚಿದೆ, ಅಂದರೆ ಡಿಸ್ಕು ಎಕ್ಸ್ಚೇಂಜ್ ಮಾಡೋಣ ಅಂದ್ಬಿಟ್ಟು. ಈ ಬೆಂಡಾಗಿರೋದೆತ್ತಿ ಎಕ್ಸ್ಟ್ರಾಗೆ ಹಾಕೋತೀನಿ, ಚೆನ್ನಾಗಿರೋ ರೀತಿ ಫ್ರಂಟ್ ವೀಲ್ಗೆ ಹಾಕೋತೀನಿ. ಪಂಚರ್ ಅಂಗಡಿ ಹತ್ರ ಚೇಂಜ್ ಮಾಡ್ತಿದ್ದಾರೆ ವೀಲ್ನ. ಕ್ಲೀನು ಬೆಂಡಾಗಿ ತೆಗ್ದ್ಕೊಡ್ತೀನಿ ಅಂದಿದ್ದಾರೆ, ನೋಡೋಣ ಎಷ್ಟು ತೆಗಿತಾರೋ ಗೊತ್ತಿಲ್ಲ ಬೆಂಡು. ಸದ್ಯಕ್ಕೆ ಚೆನ್ನಾಗಿರೋ ಡಿಸ್ಕಿಯೇ ಟೈರ್ ಫಿಟ್ ಮಾಡ್ತಿದ್ದಾರೆ. ಅದು ಫಿಟ್ ಮಾಡಿಸ್ಕೊಂಡು ಬೆಂಡ್ ತೆಗಿಯೋಷ್ಟ್ರಲ್ಲಿ ಹೋಗಿ ಗಾಡಿಗೆ ಟೈರ್ ಫಿಟ್ ಮಾಡಿ ಬರ್ತೀನಿ. ನೋಡಿ, ಈ ಥರ ಬೆಂಡಾಗಿದೆ. ಬೆಂಡು ತೆಗಿತೀನಿ ಅಂದಿದ್ದಾರೆ, ಯಾವ ರೀತಿ ತೆಗಿತಾರೋ ನನಗೂ ಗೊತ್ತಿಲ್ಲ. ಈ ಟೈರೆಲ್ಲ ಫಿಟ್ ಮಾಡಿಬಿಟ್ಟು ಹೊಡಿತಿದ್ದಾರೆ ಸ್ಕೂಟಿಲಿ. ಅಷ್ಟ್ರಲ್ಲಿ ಅಲೈನ್ಮೆಂಟ್ ಅಂಗಡಿನೂ ಓಪನ್ ಆಯಿತು. ನಮ್ಮ ನ್ಯಾಯಂಡಳ್ಳಿಲಿ ಹೊಸ್ದಾಗಿರೋದು ಇದು ಅಲೈನ್ಮೆಂಟು. ನ್ಯಾಯಂಡಳ್ಳಿ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಆಗಿದೆ. ಹೊಸ್ದಾಗಿ ಹದಿನೈದು ದಿನ ಆಗಿದೆ ಅಂತೆ. ಭಾಷಾ ಅಂತ. ಅವ್ರು ಹೇಳಿದ್ರು ಫ್ರಂಟ್ ಎರಡು ವೀಲು ಬ್ಯಾಲೆನ್ಸಿಂಗ್ ಇದೆ, ಬ್ಯಾಲೆನ್ಸ್ ಮಾಡಿಸ್ಕೊಂಡು ಅಲೈನ್ಮೆಂಟ್ ಮಾಡ್ಕೊಳ್ಳಿ, ಒಂದು ಸೈಡ್ ಟೈರ್ ತುಂಬ ತಿನ್ನೋದು ಕಡಿಮೆ ಆಗುತ್ತೆ ಅಂದರು. ಸೊ ಅದಕ್ಕೋಸ್ಕರ ಫ್ರಂಟ್ ವೀಲ್ ಎರಡು ಬ್ಯಾಲೆನ್ಸಿಂಗ್ ಮಾಡಿಸಿ ಅಲೈನ್ಮೆಂಟ್ ಮಾಡಿಸ್ತಾ ಇದ್ದೀನಿ.
ಫೈನಲಿ ಗಾಡಿ ಫುಲ್ಲು ರಿಪೇರಿ ಆಯ್ತು. ಎಲ್ಲಾನು ಪಿನ್ ಟು ಪಿನ್ ರೆಡಿ ಮಾಡಿಸಿದಾಯ್ತು. ಈಗ ಹೋಗ್ಬಿಟ್ಟು ಕ್ಲೀನಕ್ಕೆ ಪೂಜೆ ಮಾಡ್ಕೊಂಡು ಡ್ಯೂಟಿಗೆ ಹೋಗೋದೇ ಕೆಲಸ. ಹೋಗ್ತಾ ಇದ್ದೀನಿ ಮನೆ ಕಡೆ.
ಗಾಡಿ ಅಲೈನ್ಮೆಂಟ್ ಮಾಡಿಸುವಾಗಲೇ ಒಂದು ಬಾಡಿಗೆ ಬಂತು. ಸೊ ಬೇಗ ಬೇಗ ಪೂಜೆ ಮಾಡ್ತಾ ಇದ್ದೀನಿ.
ಫೈನಲಿ ಗಾಡಿ ಎಲ್ಲ ರೆಡಿ ಮಾಡಿಸಿ ಪೂಜೆ ಮಾಡಿದ್ದೆಲ್ಲ ಆಯ್ತು. ಈಗ ಮೊದಲನೇ ಬಾಡಿಗೆ ಬಂದಿದೆ, ಹೋಗ್ತಾ ಇದೀನಿ. ಇದು ಬಂದ್ಬಿಟ್ಟು ಪರ್ಸನಲ್ ಬಾಡಿಗೆ. ಹೋಗೋಣ ಬನ್ನಿ ಲೋಡಿಗೆ. ಪಿಕಪ್ ಎಲ್ಲಪ್ಪ ಅಂದ್ರೆ ಸುಂಕದಕಟ್ಟೆ. ಸುಂಕದಕಟ್ಟೆಯಿಂದ ಹುಡುಗರು ಕರ್ಕೊಂಡೋಗಿ ಪೀಣ್ಯದಲ್ಲಿ ಲೋಡ್ ಮಾಡ್ಕೊಂಡು ಮತ್ತೆ ಸುಂಕದಕಟ್ಟೆ ಬರ್ಬೇಕು. ಹೋಗ್ತಾ ಇದೀನಿ ಈಗ ಪಿಕಪ್ಪಿಗೆ. ಆಲ್ರೆಡಿ ಟೈಮ್ ಈಗ ಒಂದು ಮುಕ್ಕಾಲು. ಫೋನ್ ಮೇಲೆ ಫೋನ್ ಬೇರೆ ಮಾಡ್ತಿದಾರೆ ಅವರು, ಅರ್ಜೆಂಟ್ ಇದೆಯಂತೆ, ಹುಡುಗರು ಕಾಯ್ತಾ ಇದಾರೆ. ಹೋಗ್ತಾ ಇದೀನಿ, ಅಲ್ಲಿ ಹೋಗ್ಬಿಟ್ಟು ಮತ್ತೆ ವಿಡಿಯೋ ಮಾಡ್ತೀನಿ ಏನ್ ಐಟಮು ಎತ್ತ ಅಂತ. ಬಂದು ಹುಡುಗರ್ನೆಲ್ಲ ಕರ್ಕೊಂಡಿದ್ದಾಯ್ತು. ಆರು ಜನ ಇದ್ರು, ಎಲ್ಲ ಹಿಂದೆ ಹತ್ತಿದ್ದಾರೆ, ಮುಂದೆ ಯಾರು ಕುಂತಿಲ್ಲ. ಸೊ ಹುಡುಗರ್ನೆಲ್ಲ ಕರ್ಕೊಂಡು ಹೋಗ್ತಾ ಇದೀನಿ. ಇದು ಪಿಕಪ್ ಬಂದ್ಬಿಟ್ಟು Peenya N T T F ಹತ್ರ ಯೂರೋಫಿನ್ಸ್ ಅಂತ ಕಂಪ್ನಿ, ಅಲ್ಲಿಗೆ ಹೋಗ್ತಾ ಇದೀನಿ. ಫೈನಲಿ ಲೊಕೇಶನ್ ಹತ್ರ ಬಂದಿದ್ದಾಯ್ತು. ಇಷ್ಟು ಜನ ಬಂದಿದ್ದಾರೆ ಹುಡುಗರು ಲೋಡ್ ಮಾಡಕ್ಕೆ. ಎರಡು ಅವರ್ ಆಗುತ್ತಂತೆ ಲೋಡ್ ಮಾಡೋದು. ಗಾಡಿ ಇಲ್ಲಿ ಹಾಕ್ಬಿಟ್ಟು ಹೋಗಿ ಊಟ ಮಾಡ್ಕೊ ಬರ್ಬೇಕಷ್ಟೇ. ಟೈಮ್ ಎಲ್ಲ ಲೋಡ್ ಮಾಡ್ಕೊಂಡಿದ್ದಾಯ್ತು. ಹುಡುಗರು ಐಟಮ್ ಸ್ವಲ್ಪ ಜಾಸ್ತಿನೇ ಇದೆ, ಹುಡುಗರು ಹಿಂದೆ ಹತ್ತಿದ್ದಾರೆ ಅನ್ಲೋಡ್ ಮಾಡಕ್ಕೆ. ಹೋಗ್ತಾ ಇದೀವಿ. ಈಗ ಹೋಗ್ಬಿಟ್ಟು ಸುಂಕದ ಕಟ್ಟೆಲ್ಲಿ ಅನ್ಲೋಡ್ ಮಾಡ್ಬೇಕು. ಮತ್ತೆ ಇನ್ನೊಂದ್ ಟ್ರಿಪ್ ಇದೆ, ನೋಡ್ಬೇಕು. ಇದು ಆರು ಗಂಟೆ ಕಂಪ್ನಿ ಕ್ಲೋಸ್ ಅಂತೆ, ಓಪನ್ ಇದ್ರೆ ಮತ್ತೆ ಇನ್ನೊಂದ್ ಟ್ರಿಪ್ ಬರ್ಬೇಕು. ಬನ್ನಿ ಈಗ ಹೋಗಿ ಖಾಲಿ ಮಾಡೋಣ.
ಆಲ್ರೆಡಿ ಟೈಮ್ ಬಂದು ಆರು ಗಂಟೆ ಆಯಿತು. ಮತ್ತು ಅಲ್ಲಿ ಕಂಪ್ನಿ ಕ್ಲೋಸ್ ಆಗಿರುತ್ತೆ, ಇನ್ನು ಮಿಕ್ಕಿದ್ದು ನಾಳೆ ಅಂದರು. ಸದ್ಯಕ್ಕೆ ಪೋರ್ಟ್ ಆನ್ ಮಾಡ್ತಾಯಿದ್ದೀನಿ. ಪೋರ್ಟ್ರಲ್ಲೂ ಯಾವುದು ಡ್ಯೂಟಿ ಬೀಳಿಲ್ಲ. ಟೈಮ್ ಆಲ್ರೆಡಿ ಎಂಟೂವರೆ ಆಗ್ತಾ ಬಂತು. ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಮತ್ತೆ ನಾಳೆ ನೋಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು. ದಯವಿಟ್ಟು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.